Praise the Lord. ಕರ್ತನಿಗೆ ಮಹಿಮೆ ಉಂಟಾಗಲಿ. ಈ ಒಂದು ಆಶೀರ್ವದಿಸಲ್ಪಟ್ಟ ಗಳಿಗೆಗಾಗಿ ನಾನು ಕರ್ತನಿಗೆ ಸ್ತೋತ್ರ ಮಾಡುತ್ತೇನೆ. ನಾವು ಈವಾಗಲೇ ಇಸ್ರಾಯೇಲ್ ಹಬ್ಬದ ಕುರಿತಾಗಿ ಧ್ಯಾನ ಮಾಡುವುದನ್ನು ನಿಮ್ಮೆಲ್ಲರಿಗೂ ಗೊತ್ತಿದೆ. ನಾವು ಇಸ್ರಾಯೇಲ್ ಹಬ್ಬದ ಮೊದಲನೇ ಹಬ್ಬವಾಗಿರುವ ಪಸ್ಕ ಹಬ್ಬವನ್ನು ನಾವು ಧ್ಯಾನಿಸ್ತಾ ಇದ್ದೇವೆ. ಅದರಲ್ಲಿ ಆಲ್ರೆಡಿ ಅವರು ಆಚರಿಸುವಂತ ಪಸ್ಕ ಹಬ್ಬವನ್ನು ಆಚರಿಸುವಂತ 12 ನಿಯಮಗಳಲ್ಲಿ ನಾವು ಎರಡು ನಿಯಮಗಳನ್ನು ನೋಡಿದ್ದೇವೆ. ಈ ಸಮಯದಲ್ಲಿ ನಾವು ಮೂರನೇ ಒಂದು ನಿಯಮವನ್ನು ನಾವು ನೋಡೋಣ. ಅಲ್ಲಿ ವಾಕ್ಯ ಹೇಳ್ತದೆ, ವಿಮೋಚನೆ ಕಾಂಡ ಪುಸ್ತಕ 12ನೇ ಅಧ್ಯಾಯದ 5ನೇ ವಚನ ಓದುವಾಗ,
ಆ ಮರಿಯು ಪೂರ್ಣಾಂಗವಾದ ಒಂದು ವರ್ಷದ ಗಂಡಾಗಿರಬೇಕು.
ಅಲ್ಲಿ ವಾಕ್ಯವು ಹೇಳುತ್ತದೆ, ಆ ಮರಿಯು ಪೂರ್ಣಾಂಗವಾದ ಒಂದು ವರ್ಷದ ಗಂಡಾಗಿರಬೇಕಂದ್ರೆ ಅವರು ಪಸ್ಕಕ್ಕೆ ತರುವಂತ ಕುರಿಯು, ಪಸ್ಕವನ್ನು ಆಚರಿಸುವುದಕ್ಕೆ ಆದುಕೊಳ್ಳುವಂತ ಕುರಿ ಏನಾಗಿರ್ಬೇಕು? ಅದು ಗಂಡಾಗಿರಬೇಕು. ಸೊ ಗಂಡು ಎಂಬುದಾಗಿ ಹೇಳುವಾಗ ಅದು ಏನ್ ಸೂಚಿಸ್ತಂದ್ರೆ ಅದು ಯೇಸುವನ್ನು ಪ್ರತಿನಿಧಿಸುವಂತದಾಗಿದೆ. ಯಾಕೆಂದ್ರೆ ಬೈಬಲ್ ಹೇಳುತ್ತದೆ, ನಾವು ಆದಿಕಾಂಡ ಪುಸ್ತಕ 3ನೇ ಅಧ್ಯಾಯದ 15ನೇ ವಚನವನ್ನು ನಾವು ಧ್ಯಾನಿಸುವಾಗ ಅಲ್ಲಿ ನಾವು ಒಂದು ಸಂಗತಿಯನ್ನು ಗಮನಿಸ್ತೇವೆ.
ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರುವ ಹಾಗೆ ಮಾಡುವೆನು. ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನು ಕಚ್ಚುವಿ.
ಕೇಳಿಸಿಕೊಳ್ರಿ, ಅಲ್ಲಿ ವಾಕ್ಯ ಹೇಳ್ತದೆ, ಯೇಸು ಸ್ವಾಮಿ ಹುಟ್ಟುವುದಕ್ಕಿಂತ ಮುಂಚೆ ಆದಾಮನ ಬೀಳುವಿಕೆಯಾದಾಗ ದೇವರೇ ಸ್ವತಃ ಒಂದು ಪ್ರವಾದನೆಯನ್ನು ತರುತ್ತಾ ಇದ್ದಾನೆ. ಸ್ತ್ರೀಯ ಸಂತಾನದಿಂದ ಒಂದು ಗಂಡು ಮಗು ಹುಟ್ಟುತ್ತದೆ, ಸ್ತ್ರೀಯ ಮೂಲಕವಾಗಿ ಒಂದು ಸಂತಾನ ಹೊರಬರುತ್ತದೆ. ಅದು ಯಾರಂದ್ರೆ ಯೇಸುವಿನ ಕುರಿತಾಗಿ ಅಲ್ಲಿ ದೇವರೇ ಅಲ್ಲಿ ಪ್ರವಾದಿಸ್ತಾ ಇದ್ದಾನೆ. ಏನಂದ್ರೆ ಸ್ತ್ರೀಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು. ಅಲ್ಲೆಲೂಯ. ಸ್ತ್ರೀಯಿಂದ ಬಂದಿರುವಂತ ಯೇಸು ಸ್ವಾಮಿ ಏನಾಗಿದ್ದಾನೆ? ಆತನು ಗಂಡಾಗಿ ಪಸ್ಕದ ಕುರಿಯಾಗಿ ಆತನು ಬಲಿಯಾದನು. ಅದಕ್ಕೆ ವಾಕ್ಯ ಹೇಳ್ತದೆ, ಇಸ್ರಾಯೇಲರು ತೆಗೆದುಕೊಳ್ಳುತ್ತಾ ಇರುವಂತಹ ಕುರಿಯು, ಇಸ್ರಾಯೇಲರು ಆದುಕೊಳ್ಳುತ್ತಾ ಇರುವ ಕುರಿ ಏನಾಗಿರಬೇಕಾಗಿತ್ತು? ಅದು ಗಂಡಾಗಿರಬೇಕಾಗಿತ್ತು. ಕಾರಣ ಏನಂದ್ರೆ ಯೇಸು ಸ್ವಾಮಿ ಪಸ್ಕದ ಕುರಿಯಾಗಿ ಬರುವಾಗ ಆತನು ಕೂಡ ಏನಾಗಿದ್ದನು? ಆತನು ಗಂಡಾಗಿ ಆತನು ಈ ಲೋಕಕ್ಕೆ ಆತನು ಜನಿಸಿ ಬಂದನು. ಕಾರಣ ಏನಂದ್ರೆ ವಾಕ್ಯ ಹೇಳ್ತದೆ, ಹಳೆ ಒಡಂಬಡಿಕೆಯಲ್ಲಿ ಏನೆಲ್ಲ ಉಲ್ಲೇಖಿಸಲ್ಪಟ್ಟಿತ್ತು ಅದು ಯೇಸುವಿನಲ್ಲಿ ನೆರವೇರಿತು. ಅಂದ್ರೆ ಅವರು ಅಲ್ಲಿ ಗಂಡಾಗಿರುವ ಕುರಿಯನ್ನು ತೆಗೆದುಕೊಳ್ಳುತ್ತಾ ಇದ್ರು. ಇಲ್ಲಿಯೂ ಕೂಡ ಯೇಸು ಕೂಡ ಒಂದು ಗಂಡಾಗಿ ಆತನು ಜನಿಸಿ ಬಂದನು. ಕಾರಣ ಏನಂದ್ರೆ ಸ್ತ್ರೀಯ ಸಂತಾನ, ಕೇಳಿಸಿಕೊಳ್ಳ್ರಿ, ಯೇಸು ಸ್ವಾಮಿ ಗಂಡಾಗಿ ಹುಟ್ಟಿ ಬಂದಿದ್ದು ಸ್ತ್ರೀಯ ಮೂಲಕವಾಗಿ. ನಾವೆಲ್ಲ ಏನಾಗಿದ್ದೇವೆ? ಪುರುಷ ಸಂತಾನ. ಅಂದ್ರೆ ನಾವು ಪುರುಷ ಸಂಕಲ್ಪದಿಂದ ಜನಿಸಿದವರು. ಈ ಲೋಕದಲ್ಲಿ ಹುಟ್ಟುವ ಪ್ರತಿ ವ್ಯಕ್ತಿಯು ಕೂಡ ಏನಾಗಿದ್ದಾನೆ? ಆತನು ಪುರುಷ ಸಂಕಲ್ಪದಿಂದ ಜನನವನ್ನು ತಾಳುತ್ತಾನೆ. ಆದರೆ ಯೇಸು ಸ್ವಾಮಿ ಪುರುಷ ಸಂಕಲ್ಪವಿಲ್ಲದೆ ಆತನು ಸ್ತ್ರೀಯಲ್ಲಿ ಹುಟ್ಟಿ ಬಂದವನಾಗಿದ್ದನು. ಯೆಶಾಯನ ಪ್ರವಾದನೆ ಗ್ರಂಥ ಕೂಡ ಹೇಳ್ತದೆ, ಈಗ ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಒಂದು ಮಗುವನ್ನು ಹೇರುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡಬೇಕು ಎಂಬುದಾಗಿ. ಅಂದರೆ ಯೇಸು ಸ್ವಾಮಿ ಒಂದು ಕನ್ಯೆಯಲ್ಲಿ ಪುರುಷ ಸಂಕಲ್ಪವಿಲ್ಲದೆ ಆತನೇನಾದನು? ಆತನು ಜನಿಸಿ ಬಂದನು. ಕಾರಣವೇನೆಂದ್ರೆ ಈ ಲೋಕಕ್ಕೆ ಆತನು ಪಸ್ಕದ ಕುರಿಯಾಗಿ ಇಡೀ ಲೋಕವನ್ನೇ ಬಿಡುಗಡೆ ಕೊಡುವುದಕ್ಕಾಗಿ, ಇಡೀ ಲೋಕಕ್ಕೆ ವಿಮೋಚನೆಯನ್ನು ತರುವುದಕ್ಕಾಗಿ. ಏಕೆಂದ್ರೆ ಅಲ್ಲಿ ಆದುಕೊಳ್ಳುತ್ತಾ ಇರುವ ಕುರಿಯು ಅದು 1 ವರ್ಷದ ಗಂಡಾಗಿತ್ತು. ಅದೇ ರೀತಿಯಲ್ಲಿ ದೇವರು ತನ್ನ ಮಗನನ್ನು ಈ ಲೋಕಕ್ಕೆ, ಗಂಡು ಮಗನನ್ನು ಈ ಲೋಕಕ್ಕೆ ಆತನು ಕಳುಹಿಸಿಕೊಟ್ಟನು. ಕಾರಣ ಎಂದ್ರೆ ಆತನು ಪಸ್ಕದ ಕುರಿಯಾಗಿ ಬಲಿಯಾಗುವುದರ ಮೂಲಕ ವಿಮೋಚನೆಯನ್ನುಂಟು ಮಾಡುವುದಕ್ಕಾಗಿ. ನಾವು ಈ ಸಮಯದಲ್ಲಿ ಇಬ್ರಿಯ ಪತ್ರಿಕೆ 2ನೇ ಅಧ್ಯಾಯದ 14ನೇ ವಚನವನ್ನು ನಾವು ಈ ಸಮಯ ಧ್ಯಾನ ಮಾಡೋಣ.
ಇದಲ್ಲದೆ ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರುವುದರಿಂದ ಆತನು ಅವರಂತೆಯೇ ಆದನು. ತನ್ನ ಮರಣದಿಂದಲೇ ಮರಣಾಧಿಕಾರಿಯನ್ನು ಅಂದರೆ ಸೈತಾನನನ್ನು ಅಡಗಿಸಿ ಬಿಡುವುದಕ್ಕೂ, ಮರಣ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿದ್ದವರನ್ನು ಬಿಡಿಸುವುದಕ್ಕೂ ಅವರಂತೆ ರಕ್ತ ಮಾಂಸಧಾರಿಯಾದನು.
ಅಲ್ಲಿ ವಾಕ್ಯ ಹೇಳ್ತದೆ, ಆತನು ಮಕ್ಕಳಂತೆ ಆತನು ರಕ್ತ ಮಾಂಸಧಾರೆಯಾಗಿ, ಅಂದ್ರೆ ಆತನು ಕೂಡ ಮನುಷ್ಯ ಧಾರೆಯಾಗಿ ಒಂದು ಗಂಡು ಮಗುವಾಗಿ ಆತನು ಈ ಲೋಕಕ್ಕೆ ಇಳಿದು ಬಂದನು. ಕಾರಣ ಏನಂದ್ರೆ ಆತನು ಸೈತಾನನ ತಲೆಯನ್ನು ಜಜ್ಜುವುದಕ್ಕಾಗಿ, ಯಾರೆಲ್ಲ ಸೈತಾನನಿಗೆ ಅಡಿಯಾಳಾಗಿದ್ದರು, ಈ ಲೋಕವೇ ಸೈತಾನನ ಕೈಯಲ್ಲಿತ್ತು. ಆತನು ಒಂದು ಯಜ್ಞದ ಕುರಿಯಾಗಿ, ಗಂಡು ಕುರಿಯಾಗಿ ಈ ಲೋಕಕ್ಕೆ ಆತನು ಇಳಿದು ಬಂದು ಆತನು ಏನ್ ಮಾಡ್ದ? ಮರಣದ ಭಯದ ದೆಸೆಯಿಂದಲೂ ಸೈತಾನನ ಕೈಯಿಂದಲೂ ದಾಸತ್ವದಲ್ಲಿದ್ದವರನ್ನು ಆತನು ವಿಮೋಚನೆ ಕೊಡುವುದಕ್ಕಾಗಿ ಆತನೇನಾದನು? ಆತನು ಮನುಷ್ಯಧಾರಿಯಾಗಿ ಗಂಡು ಕುರಿಯಂತೆ ಆತನೇನಾದನು? ಆತನು ಕೂಡ ಮನುಷ್ಯಧಾರೆಯಾಗಿ ಗಂಡಾಗಿ ಆತನು ಜನಿಸಿ ಬಂದನು. ಕಾರಣ ಏನಂದ್ರೆ ಆತನ ಮೂಲಕವಾಗಿ ಏನಾಗಬೇಕಾಗಿತ್ತು? ಇಡೀ ಲೋಕವೇ ವಿಮೋಚನೆ ಹೊಂದಬೇಕಾಗಿತ್ತು, ಇಡೀ ಲೋಕವೇ ಒಂದು ಬಿಡುಗಡೆ ಕಾಣಬೇಕಾಗಿತ್ತು, ಇಡೀ ಲೋಕವೇ ಒಂದು ಸ್ವತಂತ್ರತೆಯನ್ನು ಕಾಣಬೇಕಾಗಿತ್ತು, ಇಡೀ ಲೋಕಕ್ಕೆ ಒಂದು ವಿಮೋಚನೆ ತರಬೇಕಾಗಿತ್ತು. ಅದು ಯಾರಂದ್ರೆ ಯೇಸು ನಿಜವಾದ ಪಸ್ಕದ ಗಂಡು ಕುರಿಯಾಗಿ ಆತನು ಈ ಲೋಕಕ್ಕೆ ಬಂದು ಆತನೇನಾದನು? ನಿಜವಾದ ಪಸ್ಕವಾಗಿ ಆತನು ಕ್ರೂಜೆಯಲ್ಲಿ ಆತನು ಜಡಿಯಲ್ಪಟ್ಟ ಏನಾಯ್ತ್ರಿ? ನಮಗೆ ವಿಮೋಚನೆ ಬಂತು. ಕೇಳಿಸಿಕೊಳ್ಳ್ರಿ, ಯಾವ ವಿಧವಾದ ವಿಮೋಚನೆ ಅಂದ್ರೆ ನಮಗೆ ಆತ್ಮೀಕವಾದ ಬಿಡುಗಡೆ ಬಂತು, ನಮಗೆ ಮಾನಸಿಕವಾದ ಬಿಡುಗಡೆ ಬಂತು, ನಮಗೆ ಶಾರೀರಿಕವಾದ ಬಿಡುಗಡೆ ಬಂತು. ಯೇಸು ಕ್ರೂಜೆಯಲ್ಲಿ ಬಲಿಯಾದಾಗ ಆತನು ಪಸ್ಕದ ಕುರಿ, ಕೊರಿಂಥ 5:7 ಹೇಳುವ ರೀತಿಯಲ್ಲಿ ಆತನು ಪಸ್ಕದ ಕುರಿಯಾಗಿ ಆ ಶಿಲುಬೆ ಮೇಲೆ ಆತನು ಬಲಿಯಾಗುವುದರ ಮೂಲಕವಾಗಿ ಏನ್ ಬಂತು? ಇಡೀ ಲೋಕಕ್ಕೆ ವಿಮೋಚನೆ ಉಂಟಾಯಿತು, ಇಡೀ ಲೋಕಕ್ಕೆ ಸ್ವತಂತ್ರತೆ ಬಂತು. ಈ ಒಂದು ಸಮಯದಲ್ಲಿ ಕೇಳಬಹುದು, ಪಾಸ್ಟರ್, ಹಾಗಿದ್ರೆ ನಾನು ಇನ್ನೂ ಕೂಡ ಅನೇಕ ವಿಧವಾದ ಹೋರಾಟಗಳು, ಅನೇಕ ವಿಧವಾದ ಬಂಧನಗಳಲ್ಲಿ ನಾನು ಹಾದು ಹೋಗ್ತಾ ಇದ್ದೇನಲ್ವಾ? ಕೇಳಿಸಿಕೊಳ್ಳ್ರಿ, ಯೇಸು ನಿನಗಾಗಿ ಪಸ್ಕದ ಕುರಿಯಾಗಿ ಬಲಿಯಾಗಿದ್ದಾನೆ ಎಂಬುದನ್ನು ನೀನು ಅರಿತುಕೊಂಡು ಅದನ್ನು ನಂಬಬೇಕು. ಹಲ್ಲೆಲೂಯ. ನೀನು ಬರೀ ಯೇಸು ಬಲಿಯಾದ ಯಾಗಿದ್ದಾನೆ ಎಂಬುದಾಗಿ ಬರೀ ನೀನು ಅರಿತುಕೊಳ್ಳುವಂಥದ್ದಲ್ಲ. ಆತನು ನನ್ನ ವಿಮೋಚನೆಗಾಗಿ, ಆತನು ನನ್ನ ಬಿಡುಗಡೆಗಾಗಿ, ಆತನು ನನ್ನನ್ನು ಸ್ವತಂತ್ರತೆಯನ್ನು ತರುವುದಕ್ಕಾಗಿ ಆತನು ನಿಜವಾದ ಪಸ್ಕದ ಗಂಡು ಕುರಿಯಾಗಿ ಈ ಲೋಕಕ್ಕೆ ಬಂದನು ಎಂಬುದಾಗಿ ನಿಮ್ಮೊಳಗಡೆ ಆ ನಂಬಿಕೆ ಬಂದು ನೀವು ಅದನ್ನು ನಂಬಲಿಕ್ಕೆ ಪ್ರಾರಂಭಿಸಬೇಕು. ಹೇಗೆ ಅಲ್ಲಿ ಅವರು ಗಂಡು ಕುರಿಯನ್ನು ಆದುಕೊಂಡು ಅದನ್ನು ಪಸ್ಕಕ್ಕಾಗಿ ಉಪಯೋಗಿಸುವಾಗ ಏನಾಯ್ತ್ರಿ? ಆ ಒಂದು ಐಗುಪ್ತ ದೇಶದ ಫರೋಹನನ ಶಕ್ತಿಯೇ ಮುರಿದು ಹೋಯಿತು. ಅವನು ಎಂಥ ಸಾಮರ್ಥ್ಯವುಳ್ಳವನಾಗಿದ್ದಂದ್ರೆ ಚರಿತ್ರೆ ಹೇಳ್ತದೆ, ಆ ಒಂದು ದಿನಗಳಲ್ಲಿ ಫರೋಹನನ ಬಳಿಯಲ್ಲಿ ಸುಮಾರು 600 ಕಬ್ಬಿಣದ ರಥಗಳಿದ್ದವಂತೆ. ಅಷ್ಟು ಬಲಾಢ್ಯವಾದ ಸಾಮ್ರಾಜ್ಯ ಫರೋಹನದಾಗಿತ್ತು. ಯಾರು ಕೂಡ ಅವನನ್ನು ಗೆಲ್ಲಿಕ್ಕಾಗ್ತಾ ಇರಲಿಲ್ಲ. ಆದರೆ ಒಂದು ಪಸ್ಕದ ಗಂಡು ಕುರಿಯನ್ನು ಆದುಕೊಂಡು ಅವರು ಕತ್ತರಿಸುವುದರ ಮೂಲಕ ಅಲ್ಲೇನಾಯ್ತು? ಅವನ ಅಂತ ಬಲಾಢ್ಯ ಸಾಮ್ರಾಜ್ಯವೇ ಅಲ್ಲಿ ನಾಶವಾಗಿ ಹೋಯಿತು. ಅಂತ ಬಲಾಢ್ಯ ಸಾಮ್ರಾಜ್ಯವೇ ಅದು ಮುರಿದು ಹೋಯಿತು. ಅದೇ ರೀತಿಯಾಗಿ ಯೇಸು ಸ್ವಾಮಿ ಕೂಡ ಸೈತಾನನು ಈ ಲೋಕದಲ್ಲಿ ಎಂಥ ಬಲಾಢ್ಯದಿಂದ ಕಾರ್ಯ ಮಾಡ್ತಾ ಇದ್ದ. ಆದರೆ ಬೈಬಲ್ ಹೇಳ್ತದೆ, ಯೇಸು ಶಿಲುಬೆ ಮೇಲೆ ಸುರಿಸಿದ ಅಮೂಲ್ಯವಾದ ರಕ್ತವು, ಆತನ ಪಸ್ಕದ ಕುರಿಯಾಗಿ ಶಿಲುಬೆಯಲ್ಲಿ ಮಾಡಿದ ಒಂದು ತ್ಯಾಗವು ಇಡೀ ಲೋಕಕ್ಕೆ ದೊಡ್ಡ ವಿಮೋಚನೆಯನ್ನು ತೆಗೆದುಕೊಂಡು ಬಂತು. ಇಡೀ ಲೋಕಕ್ಕೆ ಒಂದು ಸ್ವತಂತ್ರತೆಯನ್ನು ತೆಗೆದುಕೊಂಡು ಬಂತು. ಕೇಳಿಸಿಕೊಳ್ಳ್ರಿ, ಯಾಕೆಂದ್ರೆ ಆತನು ಆರಿಸಲ್ಪಡದೇ ಇದ್ದರೆ ನಾವು ಇನ್ನೂ ಕೂಡ ಪಾಪದಲ್ಲಿ, ಇನ್ನೂ ಕೂಡ ರೋಗದಲ್ಲಿ, ಇನ್ನೂ ಕೂಡ ಶಾಪದಲ್ಲಿ, ಇನ್ನೂ ಕೂಡ ಬಂಧನದಲ್ಲಿ, ನಾವು ಇನ್ನೂ ಕೂಡ ನರಕದ ಮಾರ್ಗದಲ್ಲಿ ಹೋಗುತ್ತಾ ಇದ್ದೆವು. ಅಲ್ಲೆಲೂಯ. ಅದಕ್ಕೆ ಮೊದಲನೇ ಪೇತ್ರ ಪತ್ರಿಕೆ ಹೇಳ್ತದೆ, ನಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ, ಯಜ್ಞದ ಕುರಿಯ ರಕ್ತದಿಂದಲೇ ಎಂಬುದಾಗಿ ಬೈಬಲ್ ಹೇಳುತ್ತೆ. ನಮಗೆ ಬಿಡುಗಡೆ ಬಂದದ್ದು ಯಾವುದರಿಂದ? ಯಜ್ಞದ ಕುರಿಯ ಆ ರಕ್ತದ ಮೂಲಕವಾಗಿ. ಯಾಕೆಂದ್ರೆ ಆತನು ನಿಜವಾದ ಪಸ್ಕವಾಗಿ, ಆತನು ನಿಜವಾದ ಕುರಿಯಾಗಿ ಆ ಸಿಲುಬೆ ಮೇಲೆ ನಮ್ಮೆಲ್ಲರಿಗೋಸ್ಕರ ಆತನು ಕೊಯ್ಯಲ್ಪಟ್ಟನು. ಅಲ್ಲೆಲೂಯ. ಆತನು ನಿಜವಾಗಿಯೂ ಆ ಕ್ರೂಜ ಮೇಲೆ ತನ್ನನ್ನೇ ಒಪ್ಪಿಸಿಕೊಡೋದರ ಮೂಲಕವಾಗಿ ಬೈಬಲ್ ಹೇಳ್ತದೆ, ನಮಗೆ ದೊಡ್ಡ ಬಿಡುಗಡೆಯನ್ನು ಆತನು ತಂದನು. ಈ ಒಂದು ಸಮಯದಲ್ಲಿ ನೀವೊಂದು ವೇಳೆ ಇನ್ನು ಬಿಡುಗಡೆ ಇಲ್ಲದ ಜೀವಿತವಿರುವುದಾಗಿದ್ದರೆ, ಇಗೋ, ಯಜ್ಞದ ಕುರಿಯಾದಾತನು ಬಲಿಯಾಗಿರುವಂತ ಬಿಡುಗಡೆ ನಿನಗಾಗಿ ಈ ಸಮಯದಲ್ಲಿ ಕಾಯುತ್ತಾ ಇದೆ. ಈ ಸಮಯದಲ್ಲಿ ಆ ಬಿಡುಗಡೆ ನಿನಗಾಗಿ ಕಾಯ್ತಾ ಇದೆ. ಯಾವುದೇ ರೋಗದಲ್ಲಿ ನೀನು ಬಂಧಿಸಲ್ಪಟ್ಟಿರಬಹುದು, ಯಾವುದೇ ಶಾಪದಲ್ಲಿ ನೀನಿರಬಹುದು, ಯಾವುದೇ ಬಲಹೀನತೆ ಬಡತನದಲ್ಲಿ ನೀನಿರಬಹುದು, ಅಥವಾ ಯಾವುದೇ ವಿಧವಾದ ಹೋರಾಟದಲ್ಲಿರಬಹುದು. ಈ ಸಮಯದಲ್ಲಿರುವ ಸ್ಥಳದಲ್ಲಿ ಮೊಳಕಾಲು ಹಾಕಿ ನಿನ್ನ ಬಾಯಿಂದ ಅರಿಕೆ ಮಾಡು, ಏಸಪ್ಪ, ನೀನು ನನಗಾಗಿ ನಿಜವಾದ ಪಸ್ಕದ ಕುರಿಯಾಗಿ ನೀನು ಬಲಿಯಾಗಿರುವುದನ್ನು ನಂಬುತ್ತೇನೆ. ನಿನ್ನಲ್ಲಿಯೇ ಬಿಡುಗಡೆ ಇದೆ ಎಂಬುದಾಗಿ ನಾನು ನಂಬುತ್ತೇನೆ. ಈ ಸಮಯದಲ್ಲಿ ನನಗೆ ಸಹಾಯ ಮಾಡು ಎಂಬುದಾಗಿ ನೀನು ಒಂದು ವೇಳೆ ಆತನ ಮುಂದೆ ಮೊಳಕಾಲು ಹಾಕಿ ನಂಬಿಕೆಯಿಂದ ಬೇಡಿಕೊಳ್ಳುವುದಾಗಿದ್ದರೆ, ಇಗೋ, ಈಗಲೇ ನಿನಗೆ ಆ ಬಿಡುಗಡೆ ಬರ್ತದೆ. ಅದಕ್ಕೆ ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯದ 2ನೇ ವಚನಕ್ಕೆ ಬರೋಣ.
ಪ್ರಸನ್ನತೆಯ ಕಾಲದಲ್ಲಿ ನಿನ್ನ ಮನವಿಯನ್ನು ಕೇಳಿದ್ದೇನು, ರಕ್ಷಣೆಯ ದಿನದಲ್ಲಿ ನಿನಗೆ ಸಹಾಯ ಮಾಡಿದ್ದೇನು ಎಂದು ದೇವರು ಹೇಳುತ್ತಾನಲ್ಲ, ಈಗಲೇ ಆ ಸುಪ್ರಸನ್ನತೆಯ ಕಾಲ.
ಈಗಲೇ ಆ ಸುಪ್ರಸನ್ನತೆಯ ಕಾಲ, ಇದೇ ಆ ರಕ್ಷಣೆ ದಿನ. ಈಗಲೇ ಆ ಸುಪ್ರಸನ್ನತೆ ಕಾಲವಾಗಿದೆ. ಯಾಕೆಂದ್ರೆ ನಿನಗಾಗಿ ಬಲಿಯಾಗಿರುವಂತ ಯೇಸುವಿನ ರಕ್ತವು ಕಾಯುತ್ತಾ ಇದೆ. ಕಾರಣ ಅಂದ್ರೆ ಅದು ಬಿಡುಗಡೆಗೊಳಿಸುವ ರಕ್ತವಾಗಿದೆ, ಅದು ವಿಮೋಚನೆ ತರುವ ರಕ್ತವಾಗಿ ಇಗೋ ನಿನಗಾಗಿ ಕಾಯ್ತಾ ಇದೆ. ಈ ಸಮಯದಲ್ಲಿ ಒಂದು ವೇಳೆ ನಮಗಾಗಿ ಬಂದಂತ ಯೇಸುವನ್ನು ನೀವು ಒಪ್ಪಿಕೊಳ್ಳುವುದಾಗಿದ್ದರೆ ಈಗಲೇ ನಿನ್ನ ಜೀವನದಲ್ಲಿ ವಿಮೋಚನೆ ಉಂಟಾಗ್ಲಿಕ್ಕಿದೆ. ಆಮೇನ್, ಆಮೇನ್. May God bless you.